ಕೆಲಸಗಳು ಆರಂಭಗೊಳ್ಳುತ್ತೆ. ಈ ನಿಟ್ಟಿನಲ್ಲಿ ಎಲ್ಲರ ಕಣ್ಣು ಸದ್ಯ ಬೆಳ್ತಂಗಡಿಯತ್ತ ನೆಟ್ಟಿರುವಂತದ್ದು. ನಿನ್ನೆ ಬೆಳ್ತಂಗಡಿಗೆ SIT ಮುಖ್ಯಸ್ಥ ಡಾಕ್ಟರ್ ಪ್ರಣವ್ ಮೊಹಂತಿ ಬಂದು ಇಲ್ಲಿ ಪರಿಶೀಲನೆ ಮಾಡಿದ್ರು, ನೂತನ ಕಚೇರಿಯನ್ನ ನೋಡಿದ್ರು. ಯಾವ್ದೆಲ್ಲ ಅಗತ್ಯಗಳು ಬೇಕು ಈ ಕಚೇರಿಗೆ ಅನ್ನೋದ್ರ ಬಗ್ಗೆ ಕೆಳಸ್ತರದ ಅಧಿಕಾರಿಗಳಿಗೆ ಸೂಚನೆ ಕೊಟ್ಟಿದ್ದಾರೆ. ಇವತ್ತಿನಿಂದ SIT full form ಆಗಿ ಬೆಳ್ತಂಗಡಿಯಲ್ಲಿ ಕೆಲಸ ಮಾಡ್ತಾ ಇದೆ. ಪ್ರಮುಖವಾಗಿ ಹೆಚ್ಚಿನ ಪೊಲೀಸ್ ಭದ್ರತೆಯನ್ನ ಬೆಳ್ತಂಗಡಿಗೆ ಅಳವಡಿಸಲಾಗ್ತಾ ಇದೆ. ಅದು ಗರುಡ ಫೋರ್ಸ್ ಆಗಿರ್ಬೋದು, ಬೇರೆ ಬೇರೆ ಫೋರ್ಸ್ಗಳು ಈಗ
ವರ್ಷ.
ಬೆಳ್ತಂಗಡಿಗೆ ಶಿಫ್ಟ್ ಮಾಡಿರುವಂತದ್ದು. ಇವತ್ತಿನಿಂದ ಬೆಳ್ತಂಗಡಿಯ SIT ಕಚೇರಿಯ ಅಧಿಕೃತವಾಗಿ ಕೆಲಸಗಳು ಆರಂಭಗೊಳ್ಳುತ್ತೆ. ಈ ನಿಟ್ಟಿನಲ್ಲಿ ಎಲ್ಲರ ಕಣ್ಣು ಸದ್ಯ ಬೆಳ್ತಂಗಡಿಯತ್ತ ನೆಟ್ಟಿರುವಂತದ್ದು. ನಿನ್ನೆ ಬೆಳ್ತಂಗಡಿಗೆ SIT ಮುಖ್ಯಸ್ಥ ಡಾಕ್ಟರ್ ಪ್ರಣವ್ ಮೊಹಂತಿ ಬಂದು ಇಲ್ಲಿ ಪರಿಶೀಲನೆ ಮಾಡಿದ್ರು, ನೂತನ ಕಚೇರಿಯನ್ನ ನೋಡಿದ್ರು. ಯಾವ್ದೆಲ್ಲ ಅಗತ್ಯಗಳು ಬೇಕು ಈ ಕಚೇರಿಗೆ ಅನ್ನೋದ್ರ ಬಗ್ಗೆ ಕೆಳಸ್ತರದ ಅಧಿಕಾರಿಗಳಿಗೆ ಸೂಚನೆ ಕೊಟ್ಟಿದ್ದಾರೆ. ಇವತ್ತಿನಿಂದ SIT full form ಆಗಿ ಬೆಳ್ತಂಗಡಿಯಲ್ಲಿ ಕೆಲಸ ಮಾಡ್ತಾ ಇದೆ. ಪ್ರಮುಖವಾಗಿ ಹೆಚ್ಚಿನ ಪೊಲೀಸ್ ಭದ್ರತೆಯನ್ನ ಬೆಳ್ತಂಗಡಿಗೆ ಅಳವಡಿಸಲಾಗ್ತಾ ಇದೆ. ಅದು ಗರುಡ ಫೋರ್ಸ್ ಆಗಿರ್ಬೋದು, ಬೇರೆ ಬೇರೆ ಫೋರ್ಸ್ಗಳು ಈಗ ಬೆಳ್ತಂಗಡಿ ಬರ್ತಾ ಇರುವಂತದ್ದು. ಈ ನಿಟ್ಟಿನಲ್ಲಿ ಇವತ್ತು ಸ್ಥಳದ ಮಹಜರು ಮಾಡುವಂತಹ ಪ್ರಕ್ರಿಯೆಗಳು ಕೂಡ ಆಗುವಂತಹ ಸಾಧ್ಯತೆಗಳು ಕೂಡ ಇದೆ. ಮುಂದಿನ ಕೆಲವೇ ದಿನಗಳಲ್ಲಿ ಎಲ್ಲಿ dharmasthala ಗ್ರಾಮದಲ್ಲಿ ಶವಗಳನ್ನು ಹೂತಿ.
ಇಲ್ಲ ಅಂತ ಕೇಳಿದ್ರೆ ಇವತ್ತು ಬನ್ನಿ, ಅಲ್ಲ ಈಗ ಬಂದು ನೀನು ಇದೆ ಅಂತ.
ಮೀಸಲಿಡಲಾಗಿದೆ. ಎಲ್ಲ ವ್ಯವಸ್ಥೆಗಳನ್ನು ಮಾಡಿಕೊಂಡು ಅಲ್ಲಿ ಯಾವುದೆಲ್ಲ ವ್ಯವಸ್ಥೆಗಳು ಬೇಕೋ ಆ ಎಲ್ಲ ವ್ಯವಸ್ಥೆಗಳನ್ನು ಮಾಡಿಕೊಂಡು ಅವರಿಗೆ ಮುಂದಿನ ಅಷ್ಟು ಕಾರ್ಯ.